ಎಲ್ಲರಿಗೂ ನಮಸ್ಕಾರ. ಕನ್ನಡಾಂಬೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬೆಂಕಿಯಲ್ಲಿ ಅರಳಿತು ಕರ್ಣನೆಂಬ ಹೂವು. ಕಷ್ಟ ಅವಮಾನಗಳ ನಡುವೆ ಕರ್ಣನ ಜೀವನ ಹೇಗಿತ್ತು? ಅವನಿಗೆ ಯಾರು ಯಾರಿಂದ ಅನ್ಯಾಯ ಅವಮಾನಗಳಾಯಿತು? ಬನ್ನಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ತಿಳಿದುಕೊಳ್ಳುವ ಒಂದು ಪುಟ್ಟ ಪ್ರಯತ್ನವನ್ನ ನಾವು ಮಾಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ಹೆತ್ತ ತಾಯಿಗೆ ಹೆಗ್ಗಣವೂ ಮುದ್ದಂತೆ. ಆದರೆ ಕರ್ಣನ ವಿಷಯದಲ್ಲಿ ಅದೇಕೋ ಹಾಗಾಗಲಿಲ್ಲ. ದುರ್ವಾಸ ಮುನಿಗಳಿಂದ ವರ ಪಡೆದ ಕುಂತಿಯು ಕವಚ ಕುಂಡಲಗಳೊಂದಿಗೆ ಜನಿಸಿದ ಸೂರ್ಯಪುತ್ರನನ್ನ ಬುಟ್ಟಿಯಲ್ಲಿಟ್ಟು ಹರಿವ ನದಿಯಲ್ಲಿ ತೇಲಿಬಿಟ್ಟಳು. ಹೆತ್ತ ತಾಯಿಯ ಒಡಲಿನಲ್ಲಿ ಮಮತೆ ಅಂದು ಜಿನುಗಲೇ ಇಲ್ಲ. ಕುಂತಿಯ ಕಣ್ಣೀರು ಬತ್ತಲು ಶಿಶುಹೊತ್ತ ಬುಟ್ಟಿಯು ರಾಧೆಯ ಕೈ ಸೇರಿತು. ಹೆಸರಿಲ್ಲದ ಅನಾಥ ಶಿಶುವು ವಸುದೇವನಾಗಿ ರಾಧಾ ಹಾಗೂ ಅತಿರಥ ನಂದನನ ಪ್ರೀತಿಯುಂಡು ಬೆಳೆಯಿತು. ಗುರುವಿನಿಂದ ಸೂತಪುತ್ರನೆಂಬ ಪಟ್ಟಿ. ಗುರುವು ಸೂರ್ಯನಿದ್ದಂತೆ. ಹೇಗೆ ಸೂರ್ಯ ತನ್ನೊಳಗಿರುವ ಬೆಳಕನ್ನ ಏಕರೂಪವಾಗಿ ನಿಷ್ಪಕ್ಷಪಾತತೆಯಿಂದ ಎಲ್ಲರಿಗೂ ಹಂಚುತ್ತಾನೋ, ಅದೇ ರೀತಿ ಗುರುವೊಬ್ಬ ತನ್ನ ವಿದ್ಯೆಯನ್ನ ತನ್ನೆಲ್ಲ ಶಿಷ್ಯರಿಗೆ ಸಮಾನವಾಗಿ ಹಂಚತಕ್ಕದ್ದು. ಆದರೆ ಹಸ್ತಿನಾಪುರದಲ್ಲಿ ನೆಲೆಯೂರಿ ಗುರುಕುಲ ಬೆಳೆಸಿದ ದ್ರೋಣಾಚಾರ್ಯರಲ್ಲಿ ಒಬ್ಬ ಗುರುವಿಗೆ ಅತ್ಯವಶ್ಯಕವಾಗಿ ಬೇಕಾಗಿದ್ದ ನಿಷ್ಪಕ್ಷಪಾತತೆ ಹಾಗೂ ಸಮಾನತೆಯ ಗುಣ ಕಾಣೆಯಾಗಿತ್ತು. ಅರ್ಜುನನಲ್ಲಿ ಗುರು ದ್ರೋಣಾಚಾರ್ಯರು ತೋರಿದ ಒಲವು, ಅವನನ್ನ ಶ್ರೇಷ್ಠ ಧನುರ್ಧಾರಿಯನ್ನಾಗಿ ರೂಪಿಸುವ ಅವರ ಪ್ರಮಾಣ ಗುರುವಿನ ಸ್ಥಾನಕ್ಕೆ ಪ್ರಶ್ನಾರ್ಹವಾಗಿತ್ತು. ಕರ್ಣನು ಗುರು ದ್ರೋಣರಲ್ಲಿ ಧನುರ್ವಿದ್ಯೆಯನ್ನ ಕಲಿಯಲು ತೋರಿದ ಹಂಬಲ, ಅವನ ನೈಪುಣ್ಯತೆ ಹಾಗೂ ಸಾಮರ್ಥ್ಯ ಅರ್ಜುನನಿಗೆ ಸವಾಲು ಎಸೆಯುವಂಥದ್ದೆಂದು, ಮುಂದೊಂದು ದಿನ ಅರ್ಜುನನನ್ನ ಮೀರಿಸುವಂತಹದ್ದು ಎಂದು ಅರಿತ ದ್ರೋಣಾಚಾರ್ಯರು ಅವನನ್ನ ಸೂತಪುತ್ರನೆಂದು ಅಪಹಾಸ್ಯಕ್ಕೆ ಒಳಪಡಿಸಿ ಚುಚ್ಚಿ ಚುಚ್ಚಿ ನೋಯಿಸಿದರು. ದ್ರೋಣರಿಂದ ಅವಮಾನಕ್ಕೆ ಒಳಗಾಗಿ ವಿದ್ಯೆ ಕಲಿಯುವ ಮಹತ್ವಾಕಾಂಕ್ಷೆಯಿಂದ ಪರಶುರಾಮರನ್ನ ಸೇರುತ್ತಾನೆ. ಪರಶುರಾಮರನ್ನ ಸೇರಿದ ಕರ್ಣನು ಪರಶುರಾಮರು ಕ್ಷತ್ರಿಯ ದ್ವೇಷಿ ಎಂದು ಅರಿತು ಅಂದು ತಾನೊಬ್ಬ ಬ್ರಾಹ್ಮಣನೆಂದು ಒಂದೇ ಒಂದು ಸುಳ್ಳನ್ನ ಹೇಳುತ್ತಾನೆ. ಮುಂದೊಂದು ದಿನ ಆಕಸ್ಮಿಕವೋ ಅಥವಾ ವಿಧಿಯಾಟವೋ ಎಂಬಂತೆ ಗುರುಗಳು ತನ್ನ ಸುಳ್ಳಿನ ಪರದೆಯನ್ನ ಸರಿಸಿದಾಗ ಅವರಿಗೆ ನಿಷ್ಠಾವಂತಿಕೆಯ, ನಮ್ರತೆಯ ಹಾಗೂ ತನ್ನ ನಿದ್ದೆಗೆ ಭಂಗ ಬಾರದಿರಲೆಂದು ನೋವು ತಿಂದು ರಕ್ತ ಹರಿಸಿದ ಧೀರ ಶಿಷ್ಯ ಕಾಣಲೇ ಇಲ್ಲ. ಗುರು ಪರಶುರಾಮರಿಂದ ಶಾಪವನ್ನ ಹೊತ್ತು ಹಸ್ತಿನಾಪುರಕ್ಕೆ ಹಿಂತಿರುಗಿದ Karna ಗುರು ದ್ರೋಣಾಚಾರ್ಯರಲ್ಲಿ ವಿದ್ಯಾಭ್ಯಾಸವನ್ನ ಮುಗಿಸಿದ. ಪಾಂಡವರು ಹಾಗೂ ಕೌರವರು ಹಸ್ತಿನಾಪುರಕ್ಕೆ ಹಿಂದಿರುಗಿದ ಸಂದರ್ಭದಲ್ಲಿ ಕಲಿತ ವಿದ್ಯೆಯ ಪ್ರದರ್ಶನಕ್ಕೆ ರಂಗಸ್ಥಳ ಸಜ್ಜುಗೊಳಿಸಲಾಗಿತ್ತು. ಅರ್ಜುನನ ಪ್ರದರ್ಶನ ನೋಡಿ ಮೂಕ ವಿಸ್ಮಿತವಾದ ಸಭೆಯಲ್ಲಿ ಕರ್ಣನು ಅರ್ಜುನನಿಗೆ ಸವಾಲೊಡ್ಡಿದಾಗ ಅವನನ್ನು ಅವಮಾನದ ಕೂಪಕ್ಕೆ ತಳ್ಳಿತು ಅದೇ ಸೂತಪುತ್ರನೆಂಬ ಹಣೆಪಟ್ಟಿ. ಕರ್ಣನಿಗೆ ಅಂದಾದ ಅವಮಾನದ ನಡುವೆಯೂ ಭರವಸೆಯ ದೀಪವನ್ನ ತೋರಿ ಅವನನ್ನ ಅಂಗದೇಶದ ರಾಜನನ್ನಾಗಿ ಮಾಡಿದ್ದು ದುರ್ಯೋಧನ. ಈ ದುರ್ಯೋಧನನಲ್ಲಿ ಅಂದು ಕರ್ಣನು ಸ್ನೇಹದ ಸಾಗರವನ್ನೇ ಕಂಡನು. ಮತ್ಸ್ಯಯಂತ್ರವನ್ನ ಭೇದಿಸಲು ಹೋದಾಗ ಅವಮಾನ. ಪಾಂಚಾಲ ಪುತ್ರಿ ಪಾಂಚಾಲಿಯ ಸ್ವಯಂವರಕ್ಕೆಂದೇ ನಿರ್ಮಿಸಲಾಗಿದ್ದ ಮತ್ಸ್ಯಯಂತ್ರವನ್ನ ಭೇದಿಸುವಲ್ಲಿ ಸಾಲು ಸಾಲು ಕ್ಷತ್ರಿಯ ರಾಜಕುಮಾರರು ವಿಫಲರಾದರು. ಅಲ್ಲಿ ಜರುಗಿದ್ದ ಸಭೆಯಲ್ಲಿ ಬಿಲ್ಲು ಬಿಗಿದು ಎದೆಯೇರಿಸಿ ನಿಂತು ತಿರುಗುತ್ತಿದ್ದ ಮತ್ಸ್ಯದ ಕಣ್ಣನ್ನ ಪ್ರತಿಬಿಂಬದಲ್ಲಿ ನೋಡಿ ಭೇದಿಸುವ ಸಾಮರ್ಥ್ಯವಿದ್ದದ್ದು ಕೇವಲ ಇಬ್ಬರಿಗೆ ಮಾತ್ರ. ಅಲ್ಲಿ ಕರ್ಣನಿಗೆ ಅವಕಾಶ ಸಿಕ್ಕಾಗ ಸೂತಪುತ್ರನೆಂದು ಅವಮಾನಿಸಲಾಯಿತು. ಅವನ ಸಾಮರ್ಥ್ಯಕ್ಕೆ ಅಲ್ಲಿ ಬೆಲೆ ಸಿಗಲೇ ಇಲ್ಲ. ಅಲ್ಲಿ ನೆರೆದಿದ್ದ ತುಂಬು ಸಭೆಯಲ್ಲಿ ಅಪಹಾಸ್ಯಕ್ಕೆ ಒಳಗಾದ ಕರ್ಣನ ದುಗುಡ ಹೇಳತೀರದು. ದಾನಕ್ಕೆ ಇನ್ನೊಂದು ಹೆಸರೇ Karna. Karna ದಾನಕ್ಕೆ ಶ್ರೇಷ್ಠನಾಗಲು ಮುಖ್ಯ ಕಾರಣ ಅವನ ಕವಚ ಕುಂಡಲಗಳನ್ನ ದಾನ ಮಾಡಿದ್ದು. ತನ್ನ ಹುಟ್ಟು ಉಡುಗೊರೆಯಾದ ಕವಚ ಕುಂಡಲಗಳನ್ನು ವೇಷ ಮರೆಸಿ ಬ್ರಾಹ್ಮಣನಂತೆ ಬಂದಂತಹ ಇಂದ್ರನಿಗೆ ಅರ್ಪಿಸುವಲ್ಲಿ ಕಿಂಚಿತ್ತೂ ಯೋಚಿಸಲಿಲ್ಲ Karna. ತನ್ನ ಕವಚವಿಲ್ಲದೆ ತಾನು ಅರ್ಜುನನನ್ನ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಸೋಲಿಸಲು ಸಾಧ್ಯವೆಂದು ತಿಳಿದಿದ್ದರೂ, ಸಂಚಿನ ಅರಿವಿದ್ದರೂ ಕೂಡ ಕರ್ಣನು ತನ್ನೊಳಗಿನ ದಾನಿಯನ್ನ ತಡೆಯಲಿಲ್ಲ. Karna ಯುಧಿಷ್ಠಿರರಲ್ಲಿ ಶ್ರೇಷ್ಠರು ಯಾರೆಂಬ ಚರ್ಚೆಯ ನಡುವೆ ಕೃಷ್ಣಾರ್ಜುನರು ಒಂದು ಮಳೆಗಾಲದ ದಿನ ವೇಷ ಮರೆಸಿ ಬ್ರಾಹ್ಮಣ ವೇಷವನ್ನ ಧರಿಸುತ್ತಾರೆ. ಯಾಗಕ್ಕಾಗಿ ಒಣ ಚಂದನದ ಕಟ್ಟಿಗೆಯನ್ನ ಹುಡುಕಿಕೊಂಡು ಯುಧಿಷ್ಠಿರನಲ್ಲಿಗೆ ಬರುತ್ತಾರೆ. ಆದರೆ ಯುಧಿಷ್ಠಿರನು ಮಳೆಯ ಕಾರಣವನ್ನ ಕೊಟ್ಟು ಕಾಡಿನಲ್ಲೆಲ್ಲೂ ಒಣಕಟ್ಟಿಗೆ ಇರದೆಂದು ಕ್ಷಮೆಯಾಚಿಸುತ್ತಾನೆ. ಆದರೆ Karna ತನ್ನ ರಾಜಭವನದಲ್ಲಿರುವ ಚಂದನದ ಕಂಬ ಹಾಗೂ ಬಾಗಿಲನ್ನ ತುಂಡರಿಸಿ ಆ ಬ್ರಾಹ್ಮಣರಿಗೆ ನೀಡಿ ತಾನೇಕೆ ಶ್ರೇಷ್ಠನೆಂದು ಸಾಬೀತುಪಡಿಸುತ್ತಾನೆ. ಅರ್ಜುನನನ್ನ ಹೊರತಾಗಿ ತನ್ನ ಬೇರೆ ಯಾವುದೇ ಅನುಜರನ್ನ ಕೊಲ್ಲಲಾರೆ ಎಂದು ತಾಯಿಗೆ ನೀಡಿದ ವಚನ.
ಜನ್ಮ ಕೊಟ್ಟಾಕೆಗೆ ತನ್ನ ಜ್ಯೇಷ್ಠ ಪುತ್ರನ ನೆನಪಾದದ್ದು ಅವಳ ಇತರ ಮಕ್ಕಳ ಪ್ರಾಣಕ್ಕೆ ಆಪತ್ತು ಬಂದಾಗಲಷ್ಟೇ. ಹಕ್ಕಿಯೊಂದು ಹಣ್ಣು ತಿಂದು ಕೆಳಚಲ್ಲಿದ ಬೀಜವು ಮುಂದೊಂದು ದಿನ ಮರವಾಗಿ ಬೆಳೆಯಿತು. ಆ ಮರವು ತನ್ನನ್ನ ಬೇರೂರಲು ಬಿಟ್ಟು ಹಿಡಿದಿಟ್ಟು ಬೆಳೆಸಿದ ಮಣ್ಣಿಗೆ ಚಿರಋಣಿಯಾಗಿರುತ್ತದೆಯೇ ಹೊರತು ಆ ಪಕ್ಷಿಗಲ್ಲ. ಮುಂದೊಂದು ದಿನ ರಾಧೇಯನಿಗೆ ತನ್ನ ಹುಟ್ಟಿನ ಗುಟ್ಟು ತಿಳಿದಾಗ ತಾನು ತಿರಸ್ಕೃತನೆಂಬ ಭಾವದ ನಡುವೆಯೂ ಅವನು ನೆನೆದದ್ದು ತನ್ನ ಸಾಕು ತಾಯಿ ರಾಧೇಯಳನ್ನೇ ಹೊರತು ತನ್ನನ್ನು ತ್ಯಜಿಸಿದ ಕುಂತಿಯನ್ನಲ್ಲ. ಆ ಕ್ಷಣದಲ್ಲೂ ಕರ್ಣನು ಯುದ್ಧ ಭೂಮಿಯಲ್ಲಿ ಅರ್ಜುನನನ್ನ ಹೊರತಾಗಿ ತನ್ನ ಬೇರೆ ಅನುಜರನ್ನ ಕೊಲ್ಲಲಾರೆ ಎಂಬ ಅಭಯವನ್ನ ಕುಂತಿಗೆ ನೀಡುತ್ತಾನೆ. ಕುರುಕ್ಷೇತ್ರ ರಣರಂಗದಲ್ಲಿ ಕರ್ಣನಿಗೆ ಆದ ಮೋಸ. ಕುರುಕ್ಷೇತ್ರದ ರಣರಂಗದಲ್ಲಿ ಕರ್ಣಾರ್ಜುನರ ನಡುವೆ ನಡೆದ ಕಾಳಗವನ್ನ ನೋಡಿ ದೇವಾದಿ ದೇವತೆಗಳು ಮೂಕ ವಿಸ್ಮಿತರಾಗಿ ನಿಬ್ಬೆರಗಾಗಿದ್ದರು. ಕರ್ಣನು ಮಣ್ಣಿನೊಳಗೆ ಹೂತು ಹೋಗಿದ್ದ. ತನ್ನ ರಥದ ಚಕ್ರವನ್ನ ಮೇಲೆತ್ತುವ ಕ್ಷಣದಲ್ಲಿ ಯುದ್ಧದ ರೀತಿ ನೀತಿ ಹಾಗೂ ನಿಯಮಗಳಿಗೆ ತದ್ವಿರುದ್ಧವಾಗಿ ನಿಶಸ್ತ್ರನಾದ ಕರ್ಣನನ್ನ ಬೆನ್ನಿನ ಹಿಂದಿನಿಂದ ಅರ್ಜುನ ಹೊಡೆದುರುಳಿಸುತ್ತಾನೆ. 18 ದಿನಗಳ ಕಾಲ ನಡೆದ mahabharata ದ ಈ ಧರ್ಮಯುದ್ಧದಲ್ಲಿ 17ನೇ ದಿನ ನಡೆದದ್ದು ಬರೀ ಅಧರ್ಮವೇ. ಇತಿಹಾಸದ ಪುಟ ಸೇರಿದ ಈ ದುರಂತ ನಾಯಕ Karna ಕಾಲಕ್ಕೆ ತಕ್ಕಂತೆ ಗಳಿಗೆಗೆ ಅನುಗುಣವಾಗಿ ನಾನಾ ಜನರಿಗೆ ಹೊಂದುವಂತೆ ವಿವಿಧ ಮುಖವಾಡಗಳನ್ನ ಕರ್ಣನು ಎಂದಿಗೂ ಧರಿಸಲೇ ಇಲ್ಲ. ಹಸಿದ ಹೊಟ್ಟೆಗೆ ತುತ್ತು ಕೊಟ್ಟವನೇ ಭಗವಂತ, ಬಿದ್ದು ನೊಂದವನಿಗೆ ಕೈಚಾಚಿ ಎತ್ತಿದವನೇ ಭಗವಂತ. ಸ್ವಾರ್ಥವೋ ನಿಸ್ವಾರ್ಥವೋ ಅದೇನೇ ಇರಲಿ, ದುರ್ಯೋಧನ ತನ್ನಲ್ಲಿ ತೋರಿದ ಪ್ರೀತಿ, ಗೌರವ, ನಂಬಿಕೆಯೇ ತನ್ನ ಜೀವನ, ತನ್ನ ಧರ್ಮವನ್ನಾಗಿಸಿದ. ಕೊನೆಗೂ ಮೆಚ್ಚಲೂ ಆಗದೆ ದೂಷಿಸಲೂ ಆಗದೆ ಇತಿಹಾಸದ ಪುಟ ಸೇರಿದ ಈ ದುರಂತ ನಾಯಕ Karna. ಸ್ನೇಹಿತರೆ, ಇದಾಗಿತ್ತು ಕರ್ಣನ ಬಗ್ಗೆ ತಿಳಿಸುವ ಒಂದು ಪುಟ್ಟ ಪ್ರಯತ್ನ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ತರಹದ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಕನ್ನಡಾಂಬೆ.